ಹಲೋ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಬಂದು ಇವಾಗ ಬೆಳಿಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವಾಗ ನಾನು ಕಾಫಿ ಟೀ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಹಾಲಿನ ಟೀ ಮಾಡೋಣ, ಅದು ಮಸಾಲೆ ಟೀ ಮಾಡೋಣ ಅಂತ ಅಂದ್ಕೊಂಡು, ಎಲ್ಲ ನೀವು ಹೇಗೆ ಮಾಡ್ತೀರಾ ಹಾಗೆ ನಾನು ಮಾಡ್ತೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಹಾಲು ಕುದಿಯೋಕ್ಕಿಟ್ಟಿದ್ದೆ. ಇದಕ್ಕೆ ನಾನು ಒಂದು ಚಕ್ಕೆ, ಒಂದು ಪೀಸ್ ಚಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿ ಜಜ್ಜಿಟ್ಟು ಶುಂಠಿ ಹಾಕೋತಾ ಇದ್ದೀನಿ. ಮತ್ತು ಹಾಗೆ ಬಂದು ಏಲಕ್ಕಿ ಪೌಡರ್ ಪುಡಿ ಮಾಡಿ ಇಟ್ಕೊಂಡಿದ್ದು ಹಾಕೋತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಕುದೀಲಿ. ಎಲ್ಲರೂ ಸಕ್ಕರೆ ಆ್ಯಡ್ ಮಾಡ್ತೀರಾ, ನಾನು ಬೆಲ್ಲ ಆ್ಯಡ್ ಮಾಡ್ಕೊಂಡು ಕಾಫಿ ಮಾಡ್ತಾಯಿದ್ದೀನಿ ಇವತ್ತು. ಕಾಫಿ ಅಲ್ಲ, ಟೀ, ಸಾರಿ ಫ್ರೆಂಡ್ಸ್. ಹಾಗೆ ನಾನು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಕಪ್ಪು ಬೆಲ್ಲ ಯೂಸ್ ಮಾಡ್ತೀನಿ, ಪುಡಿ ಬೆಲ್ಲ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗೆಲ್ಲ ಕುದೀಲಿ. ಕುದ್ದು ರಸ ಬಿಟ್ಟರೆ ಟೇಸ್ಟ್ ಅಲ್ಲ ಕಾಫಿ, ಟೀ, ಸಾರಿ, ಕಾಫಿ ಕುಡಿದು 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 ಫ್ರೆಂಡ್ ಕಾಫಿ ಅಂತಲೇ ಬರುತ್ತೆ. ಯಾಕೆ ಅಂದರೆ ನಮ್ಮಲ್ಲಿ ಟೀ ಕುಡಿಯೋದು ತುಂಬ ಅಂದರೆ ತುಂಬ ರೇರ್. ಆದರೆ ಇವತ್ತು ಟೀ ಕುಡಿಲೇಬೇಕು ಅಂತ ಕುಡಿತಾ ಇದ್ದೀವಿ. ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿನೇ ನಾವು ಕುಡಿಯೋದು. ಫ್ರೆಂಡ್ಸ್, ನಾನು ಏನೂ ಹಾಕಿಲ್ಲ, ಆದರೂ ಟೀ ಪುಡಿ ಏನೂ ಹಾಕಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬರ್ತೈತೆ ಟೀ ಥರನೇ. ಫ್ರೆಂಡ್ಸ್, ಇವಾಗ ನಾನು ಟೀ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಧ ಸ್ಪೂನ್ ಹಾಕಿದ್ದೀನಿ, ಸಾಕು. ಚೆನ್ನಾಗಿ ರೆಡಿ ಆಗ್ತಾ ಐತೆ. ನಾನಂದರೆ ಚಕ್ಕೆ ಹಾಕಿದ್ದೀನಲ್ಲ, ಚಕ್ಕೆ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಹಾಗೆ ಶುಂಠಿ ಶೀತಕ್ಕೆಲ್ಲ ತುಂಬಾ ಒಳ್ಳೆಯದು. ಏಲಕ್ಕಿ ಹಾಕಿದ್ರೆ ಅಜೀರ್ಣಕ್ಕೆ ಒಳ್ಳೆಯದು ಅಂತ ನಾನು ಅದಿಷ್ಟೆಲ್ಲ ಹಾಕ್ತೀನಿ ನಾವು ಟೀ ಮಾಡಬೇಕಾದ್ರಂತೂ. ಫ್ರೆಂಡ್ಸ್, ಟೀ ರೆಡಿ ಆಯಿತು. ವಾವ್, ಸೂಪರಾಗಿ ಆಗ್ತೈತೆ. ಮತ್ತು ಚಕ್ಕೆ ಮತ್ತು ಏಲಕ್ಕಿ, ಶುಂಠಿ ಹಾಕಿರೋದ್ರಿಂದ ಕಾಫಿ, ಸಾರಿ ಫ್ರೆಂಡ್ಸ್, ಟೀ ಸೂಪರಾಗಿ ಆಗ್ತೈತೆ. ಮತ್ತು ಫ್ರೆಂಡ್ಸ್, ನಾವೇನಂದರೆ ಏಲಕ್ಕಿ ಮತ್ತು ಒಣ ಶುಂಠಿ ಇದೆಯಲ್ಲ, ಅದನ್ನು ಸ್ವಲ್ಪ ಪೌಡ್ರ್ ಮಾಡಿಕೊಂಡು, ಏಲಕ್ಕಿ ಪೌಡ್ರ್ ಮಾಡಿಕೊಂಡು, ಚಕ್ಕೆ, ಇದಿಷ್ಟನ್ನು ಪೌಡ್ರು ಮಾಡಿ ಇಟ್ಕೊಂಡು, ಆ ಟೀ ಪುಡಿನ ಲಾಸ್ಟಲ್ಲಿ ಹಾಕ ಮೂರನ್ನೂ ಐಟಮ್ನ ಪುಡಿ ಮಾಡಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಮರ್ಜೆನ್ಸಿಗೆ ಅದೊಂದು ಸ್ಪೂನ್ ಹಾಕಿದರೆ ಸಾಕು. ಆಲ್ಮೋಸ್ಟ್ ನಾನು ಅದು ಹೇಗೆ ಸ್ಟೋರ್ ಮಾಡೋದಂತ ತೋರಿಸ್ಕೊಡ್ತೀನಿ ನಾನು. ನನಗೆ ಚಕ್ಕೆ, ಶುಂಠಿ ಮತ್ತು ಇದು ಹಾಕಿದ್ರೇ ನಂಗೆ ಟೀ ಕುಡಿಯೋಕ್ಕೆ ಅನ್ಸೋದು, ಇಲ್ಲಾಂದರೆ ಆಗಿನ ಕಾಫಿನೇ ಜಾಸ್ತಿ ಇದು ಮಾಡೋದು. ಫ್ರೆಂಡ್ಸ್, ಟೀ ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿ ಟೀ ಕುಡಿಯೋಣ. ಮಸಾಲೆ ಟೀ ಸೂಪರಾಗಿದೆ.
ವರ್ಷ ಓದ್ತಾ ಇದ್ದಾಳೆ, ಅವಳಿಗೂ ಟೀ ಕೊಟ್ಟೆ. ನಾನು ಟೀ ತಗೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ಟೀ ನಿಮಗೆ ಇಷ್ಟ ಆಗಿದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.